ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ನಿನ್ನೆ ಒಂದು ಎಪಿಸೋಡ್ನಲ್ಲಿ ನೀವೆಲ್ಲ ನೋಡಿರ್ಬೋದು, ಈ ಒಂದು ಡಬಲ್ ಎಲಿಮಿನೇಷನಲ್ಲಿ ಒಬ್ಬರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಅವ್ರು ಯಾರಪ್ಪ ಅಂತಂದರೆ ಗೌತಮಿ ಜಾಧವ್ ಅವರು. ಹಾಗೂ ಇವತ್ತು ಇನ್ನೊಂದು ಒಂದು ಡಬಲ್ ಎಲಿಮಿನೇಷನಲ್ಲಿ ಮತ್ತೊಂದು ಎಲಿಮಿನೇಷನ್ ಆಗಲಿದೆ. ಅವರು ಯಾರು ಅನ್ನೋದ್ರ ಬಗ್ಗೆ ಈಗ ಹೊಸ ಅಪ್ಡೇಟ್ ಒಂದು ಬಿಗ್ ಬಾಸ್ನಿಂದ ಬಂದಿದೆ. ಅದೇನು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಿನ್ನೆ ಒಂದು ಅಪ್ಡೇಟ್ ವಿಡಿಯೋದಲ್ಲಿ ನಾನು ಹೇಳಿದ ಹಾಗೆ ಮಂಜಣ್ಣ ಹಾಗೂ ಜಾಧವ್ ಅಂದರೆ ಗೌತಮಿ ಜಾಧವ್ ಅವರ ಮಧ್ಯ ಒಬ್ಬರು ಬಿಗ್ ಬಾಸಿಂದ ಹೊರಗಡೆ ಹೋಗಲಿದ್ದಾರೆ, ಎವಿಕ್ಷನನ್ನು ಪಡೆಯಲಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಹಾಗೂ ಇವತ್ತು ಕೂಡ ಒಂದು ಅಪ್ಡೇಟ್ ಬಂದಿದೆ. ಅದೇನಪ್ಪ ಅಂತಂದರೆ, ಡಬಲ್ ಎಲಿಮಿನೇಷನಲ್ಲಿ ಮತ್ತೊಬ್ಬ ಸ್ಪರ್ಧಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಅವ್ರು ಯಾರು ಅಂತಂದರೆ ಧನರಾಜ್ ಅವರು. ಯಾಕೆಂತಂದರೆ ಧನರಾಜ್ ಅವರು ಕೂಡ ತುಂಬಾ ಒಂದು ಸರ್ಪ್ರೈಸಿಂಗ್ ಆಗಿ ಈ ಒಂದು ಎವಿಕ್ಷನಲ್ಲಿ ಡಬಲ್ ಎಲಿಮಿನೇಷನ್ ಆಗಿ ಎರಡನೇ ಅಭ್ಯರ್ಥಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಸೊ ಎಲ್ರಿಗೂ ಕೂಡ ಇದೊಂದು ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಧನರಾಜ್ ಅವರು ಮೊದಲಿನಿಂದನೂ ಕೂಡ ಸ್ಟಾರ್ಟಿಂಗಲ್ಲಿ 2 ವಾರವನ್ನು ಬಿಟ್ಟರೆ ಅದಾದ ನಂತರ ತುಂಬಾ ಒಂದು ಗ್ರೋತನ್ನು ಪಡೆದಿದ್ರು. ಎಲ್ರಿಗೂ ಕೂಡ ಈ ಒಂದು ಪ್ರೇಕ್ಷಕರು ನೋಡುವಾಗ ಇಷ್ಟ ಕೂಡ ಆಗಿದ್ದರು. ಹೀಗಾಗಿ ಧನರಾಜ್ ಅವರು ಇಷ್ಟು ಬೇಗ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಥವಾ ಅವರ ಬದಲಿಗೆ ಮಂಜಣ್ಣ ಅವರು ಕೂಡ ಇದ್ದರು, ಆನಂತರ ಭವ್ಯ ಅವರು ಕೂಡ ಇದ್ದರು. ಸೊ ಈ ಮೂವರಲ್ಲಿ ಒಬ್ಬರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕಾಗಿತ್ತು. ಆದರೆ ಧನರಾಜ್ ಅವರು ಈ ಒಂದು ಆಶ್ಚರ್ಯಕರವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇನ್ನು ಹನುಮಂತ್ ಅವರ ಮೇಲೆ ಪ್ರೇಕ್ಷಕರು ತುಂಬಾ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ಯಾಕಪ್ಪ ಅಂತಂದರೆ, ಮೊನ್ನೆ ತಾನೇ ಕ್ಯಾಪ್ಟನ್ಸಿ ಆಗಿದ್ದಂಥ ಹನುಮಂತ್ ಅವರಿಗೆ ಒಂದು ಚಾನ್ಸ್ ಇತ್ತು. ಅಂದರೆ ನಾಮಿನೇಷನ್ ಆದವರಲ್ಲಿ ಒಬ್ಬರನ್ನ ಸೇವ್ ಮಾಡಬೇಕು ಅಥವಾ ಫೈನಲಾಗಿ ಕಳಿಸ್ಬೇಕಾದಂಥ ಒಂದು ಪವರನ್ನು ಬಿಗ್ ಬಾಸ್ ಹನುಮಂತ್ ಅವರಿಗೆ ಕೊಡ್ತಾರೆ. ಆದರೆ ಎಲ್ಲರೂ ಕೂಡ ಹನುಮಂತ್ ಅವರು ಧನರಾಜ್ ಅವರನ್ನ ಸೇವ್ ಮಾಡ್ತಾರೆ. ಯಾಕಂತಂದರೆ ಧನರಾಜ್ ಮತ್ತು ಹನುಮಂತ್ ಅವರ ದೋಸ್ತಿ ಬಗ್ಗೆ ನೀವೆಲ್ಲ ನೋಡಿರ್ತೀರ. ಸೊ ಆ ಒಂದು ಕಾರಣಕ್ಕೆ ಧನರಾಜ್ ಅವರನ್ನು ಈಸಿಯಾಗಿ ಸೇವ್ ಮಾಡುವಂಥ ಅವಕಾಶ ಹನುಮಂತ್ ಅವರ ಹತ್ರ ಇತ್ತು. ಆದರೆ ಹನುಮಂತ್ ಅವರು ಮೋಕ್ಷಿತ್ ಅವರನ್ನು ಸೇವ್ ಮಾಡಿ ಫಿನಾಲೆಗೆ ಕಳಿಸ್ತಾರೆ. ಸೊ ಈ ಒಂದು ಏನೋ ಆಯ್ಕೆಯ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಒಟ್ಟಿನಲ್ಲಿ ಧನರಾಜ್ ಅವರು ಅನಿರೀಕ್ಷಿತವಾಗಿ ಅಂದರೆ ಶಾಕಿಂಗ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿದ್ದಾರೆ. ಜನರು ಕೂಡ ಹನುಮಂತವರ ಮೇಲೆ ಈ ಒಂದು ಎಲಿಮಿನೇಷನ್ನ ತಲೆದಂಡವನ್ನು ಹಾಕ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಕಪ್ಪನ್ನು ಎತ್ತುತ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.